ನಮಸ್ತೆ ಸ್ನೇಹಿತರೆ, ಸಂಗೀತಮಯ ಜೀವನದಲ್ಲಿ ನಡೆದ ಒಂದು ಆಕಸ್ಮಿಕ ಘಟನೆಯನ್ನು ಇಂದು ನಿಮಗೆ ಹೇಳುತ್ತೇನೆ. ಕೆಲವು ವರ್ಷಗಳ ಹಿಂದೆ ಒಂದು ಸಂಗೀತ ಕುಟುಂಬ ವಾಸವಾಗಿತ್ತು. ಮನೆಯಲ್ಲಿ ತಾಯಿ, ಮಗ ಮತ್ತು ಮಗಳು ಮೂವರು ಮಾತ್ರ ಇದ್ದರು. ತಾಯಿಗೆ ವಯಸ್ಸಾಗಿ ಹಾಸಿಗೆ ಹಿಡಿದಿದ್ದರಿಂದ ಸಂಗೀತ ಅವರೇ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದರು. ಮಗ ಹೊಲದಲ್ಲಿ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ. ಹೀಗೆ ಅವರ ಕುಟುಂಬವು ಹೇಗೋ ನಡೆಯುತ್ತಿತ್ತು. ಆರ್ಥಿಕವಾಗಿ ಹಿಂದುಳಿದ ಕಾರಣ ಸಂಗೀತಗೆ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಆದರೆ ಊರಿನಲ್ಲಿದ್ದ ಸುಮಯ್ಯ ಇವರ ಮೇಲೆ ಕಣ್ಣಿಟ್ಟಿದ್ದ. ಅವನು ಇವರ ಮನೆ ಎದುರಿಗೆ ಇದ್ದ. ಅಲ್ಲದೆ ಅವರ ಹೊಲದಲ್ಲಿಯೇ ಇವರ ತಮ್ಮ ಕೆಲಸ ಮಾಡುತ್ತಿದ್ದ. ಇವರು ಮನೆ ಮುಂದೆ ಅಂಗಳದಲ್ಲಿ ಬಟ್ಟೆ ತೊಳೆಯುವಾಗ, ಕಸಗುಡಿಸುವಾಗ ಅಥವಾ ಮಾಳಿಗೆ ಮೇಲೆ ಹತ್ತಿ ಫೋನಿನಲ್ಲಿ ಮಾತನಾಡುವವರ ರೀತಿ ನಾಟಕವಾಡುತ್ತಾ ಆ ಸೌಂದರ್ಯವನ್ನು ಕದ್ದು ನೋಡುತ್ತಿದ್ದ. ಇದು ಸಂಗೀತರಿಗೂ ಗೊತ್ತಿದ್ದರೂ ಸಹಿತ ಏನು ಮಾಡಲಾಗದ ಸ್ಥಿತಿಯಲ್ಲಿದ್ದರು. ಇದರ ಬಗ್ಗೆ ಜಗಳವಾಡಿದ್ದರೆ ಅಥವಾ ಬೇರೆ ಯಾರಿಗಾದರೂ ಹೇಳಿದ್ರೆ ತನ್ನ ಮರ್ಯಾದೆ ಹೋಗುತ್ತೆ ಎಂದು ಸುಮ್ಮನಿದ್ದರು. ಇಷ್ಟಕ್ಕೆ ಸುಮ್ಮನಿರದ ಸುಮಯ್ಯ ಆಗಾಗ ಇವರು ಹೊಲಕ್ಕೆ ಹೋಗುವಾಗ ಹಿಂಬಾಲಿಸುವುದು, ಗಾಡಿ ಮೇಲೆ ಕೂರು, ನಾನು ಆ ಕಡೆಗೆ ಹೋಗುತ್ತಿದ್ದೇನೆ ಎಂದು ಕೆಳಗಿನಿಂದ ಮೇಲಿನವರೆಗೆ ನೋಡುತ್ತಿದ್ದ. ಒಂದೆರಡು ಸಲ ಕೈ ಹಿಡಿದಾಗಲೂ ಸಂಗೀತ ಸಿಟ್ಟಿನಿಂದ ನೋಡಿ ಸುಮ್ಮನಿದ್ದರು. ಇವರದು ಸಂಪ್ರದಾಯಸ್ಥ ಕುಟುಂಬವಾಗಿತ್ತು. ಮನೆಯಲ್ಲಿ ಎಲ್ಲವೂ ಸಂಪ್ರದಾಯಬದ್ಧವಾಗಿಯೇ ನಡೆಯುತ್ತಿದ್ದರಿಂದ ಹುಟ್ಟಿನಿಂದಲೇ ಮನೆಯಲ್ಲಿ ಆಚಾರ ವಿಚಾರವನ್ನು ಪಾಲಿಸುತ್ತಿದ್ದರು. ಇನ್ನು ವಯಸ್ಸು 26 ಆಗಿದ್ದರೂ ಸಹಿತ ಇವರಿಗೆ ಕಲ್ಯಾಣ ಭಾಗ್ಯ ಕೂಡಿ ಬಂದಿರದ ಕಾರಣ ಇದು ಮನೆಯವರನ್ನು ಚಿಂತೆಗೀಡು ಮಾಡಿತ್ತು. ಯಾರೇ ಸಿಕ್ಕರೂ ಸಹಿತ ಇವರ ಕಲ್ಯಾಣ ಮಾಡಬೇಕೆಂದು ತಾಯಿ ಮತ್ತು ಮಗ ಸಂಕಲ್ಪ ತೊಟ್ಟಿದ್ದರು. ಇತ್ತ ಸಂಗೀತ ಕೂಡ ತನಗೂ ವಯಸ್ಸಾಗುತ್ತಾ ಬಂತು. ಇಷ್ಟು ದಿನ ಕೈ ಬಳಸಿದ್ದು ಸಾಕು, ಇನ್ನು ಮುಂದೆಯಾದರೂ ಕೂಡ ನನಗೂ ಒಂದು ಆಸರೆ ಸಿಗಲಿ ಅಂತಿದ್ದರು. ಉಳಿದಂತೆ ಅವರಿಗೂ ಎಲ್ಲರಿಗೂ ಇರುವಂತೆ ಆಸೆಗಳು, ಕನಸುಗಳು ಇದ್ದವು. ಆಗಾಗ ಆ ಕೆಲಸವನ್ನು ಮಾಡುತ್ತಿದ್ದರು. ಅಲ್ಲದೆ ಅವರು ಬುದ್ಧಿ ಬಂದಾಗಿನಿಂದ ಯಾವುದೇ ಅಂಶಕ್ಕೆ ಒಳಗಾಗದೆ, ಯಾರ ಬಲೆಯಲ್ಲಿಯೂ ಬೀಳದೆ ತನ್ನ ಪವಿತ್ರತೆಯನ್ನು ಕಾಪಾಡಿಕೊಂಡಿದ್ದರು. ಆದರೆ ವಯೋಸಹಜ ಭಾವನೆಗಳು, ವಿಚಾರಗಳು ಅವರನ್ನು ಕಾಡಿದ್ದರೂ ಸಹಿತ ತನ್ನಷ್ಟಕ್ಕೆ ಸಮಾಧಾನ ಮಾಡಿಕೊಂಡು ಮನದ ಜ್ವಾಲೆಯನ್ನು ಮನೆಯಲ್ಲಿಯೇ ಆರಿಸಿಕೊಳ್ಳುತ್ತಿದ್ದರು. ಮತ್ತೊಂದೆಡೆ ಎದುರು ಮನೆ ಸುಮಯ್ಯ ದಿನದಿಂದ ದಿನಕ್ಕೆ ಹೊಸ ಹೊಸ ಉಪಾಯ ಮಾಡುತ್ತಿದ್ದ. ಹೀಗೆ ಒಂದು ದಿನ ಹೊಲಕ್ಕೆ ಹೋಗುವಾಗ ಇವರ ತಮ್ಮನಿಗೆ ತನ್ನ ಹೊಲದ ಕೆಲಸಕ್ಕೆ ಬಂದರೆ ಹೆಚ್ಚಿಗೆ 50 ರೂಪೀಸ್ ಕೊಡುವುದಾಗಿ ಹೇಳಿದ್ದ. ಅಲ್ಲದೆ ಇವರೇನಾದರೂ ತನ್ನ ಮನೆ ಕೆಲಸಕ್ಕೆ ಬಂದರೆ ಅವರಿಗೂ ದಿನಗೂಲಿಯಾಗಿ 200 ರೂಪೀಸ್ ಕೊಡ್ತೀನಿ ಎಂದು ಅವನಿಗೆ ಹೇಳಿ ಕಳುಹಿಸಿದ್ದ. ಇದರಿಂದ ಅವನು ಮನೆಗೆ ಬಂದು ಇವರಿಗೆ ಹೇಳಿದಾಗ ಇವರು ಇದೆಲ್ಲ ಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿ ಆ ಕೆಲಸಕ್ಕೆ ಹೋಗದಂತೆ ಹೇಳಿದರು. ಏಕೆಂದರೆ ತನ್ನ ಪರಿಸ್ಥಿತಿಯನ್ನು ನೋಡಿದ ಸೋಮಯ್ಯ ತನ್ನ ಲಾಭವನ್ನು ಪಡೆದುಕೊಂಡರೆ ತನ್ನ ಮುಂದಿನ ಜೀವನ ಏನು ಎಂಬುದು ಅವರಿಗೆ ಗೊತ್ತಿತ್ತು. ಅಲ್ಲದೆ ಬಡತನದಿಂದ ಬೇಸುತ್ತಿದ್ದಾಗಲೇ ಸುಮಾರು 35 ವಯಸ್ಸಿನ ರಾಜಪ್ಪ ಇವರ ಜೊತೆಗೆ ಕಲ್ಯಾಣವಾಗುವುದಾಗಿ ಹೇಳಿದ್ದ.
ಇವರ ಮನೆಯಲ್ಲಿಯೂ ಕೂಡ ಮನೆಯ ತನಕ ಬಂದವರನ್ನು ತಿರಸ್ಕರಿಸುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ಸರಿ ಎಂದು ಹೇಳಿದ್ದರು. ಆದರೆ ಈ ವಿಷಯ ಗೊತ್ತಾಗಿ ಸುಮಯ್ಯ ಮತ್ತೊಂದೆಡೆ ಹೊಸ ಉಪಾಯ ಮಾಡಿದ್ದ. ಹೀಗೆ ಒಂದು ದಿನ ಇವರ ಮನೆಯವರು ಎಲ್ಲರೂ ಊರಿಗೆ ಹೋದಾಗ ಅವನು ಯಾರಿಗೂ ಗೊತ್ತಾಗದಂತೆ ಇವರ ಮನೆಗೆ ಸೇರಿದ್ದ. ಅಲ್ಲದೆ ಅಲ್ಲಿದ್ದ ಹುಲ್ಲಿನ ರಾಶಿಯನ್ನು ಮೈಮೇಲೆ ಎಳೆದುಕೊಂಡು ಯಾರಿಗೂ ತಿಳಿದಂತೆ ಕೂತಿದ್ದ. ಶೌಚಕ್ಕೆಂದು ಹೋಗಿದ್ದ ಇವರು ಎಲ್ಲವನ್ನೂ ತೆಗೆದು ಮೈಮೇಲೆ ನೀರು ಸುರಿದುಕೊಳ್ಳಬೇಕೆಂದುಕೊಳ್ಳುವಾಗಲೇ ಹುಲ್ಲಿನ ನಡುವೆ ಏನೋ ಸರಿದ ಶಬ್ದವಾಗಿದ್ದನ್ನು ಕಂಡರು. ಕೂಡಲೇ ಅವರು ಹುಲ್ಲು ಸರಿಸಿ ನೋಡಿದಾಗ ಸೋಮಯ್ಯ ಇದ್ದಿದ್ದನ್ನು ಕಂಡು ಇನ್ನೇನು ಜೋರಾಗಿ ಕೂಗಬೇಕು ಎಂದಾಗಲೇ ಅವನು ಕೂಡಲೇ ಬಂದು ಬಾಯಿ ಮುಚ್ಚಿದ್ದ. ಕೊನೆಗೆ ಅವನೇ ತನ್ನ ಮರ್ಯಾದೆ ಕಳಿಬೇಡ, ಇನ್ನು ಮುಂದೆ ನಿನ್ನ ತಂಟೆಗೆ ಬರುವುದಿಲ್ಲ ಎಂದು ಹೇಳಿ ಕೈಮುಗಿದು ಅಲ್ಲಿಂದ ಹೋಗಿದ್ದ. ಸಂಗೀತ ಸದ್ಯಕ್ಕೆ ನಿಟ್ಟುಸಿರು ಬಿಟ್ಟಿದ್ದರು. ತನ್ನ ಮರ್ಯಾದೆ ಉಳಿಯಿತು ಎಂದು ಸಂಗೀತ ಸುಮ್ಮನಾಗಿದ್ದರು. ಆದರೆ ದಿನಗಳೆದಂತೆ ಸುಮಯ್ಯ ಮತ್ತೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ. ಮತ್ತೊಂದೆಡೆ ಮನೆಗೆ ಬಂದಿದ್ದ ರಾಜಪ್ಪನ ಬಗ್ಗೆ ವಿಚಾರಿಸಿದಾಗ ಇವರಿಗೆ ಒಂದು ಶಾಕಿಂಗ್ ಸುದ್ದಿ ತಿಳಿದಿತ್ತು. ಅದೇನೆಂದರೆ ಅವನಿಗೆ ಇದು ಎರಡನೇ ಸಂಬಂಧವಾಗಿತ್ತು. ಹೀಗಾಗಿ ಮನೆಯವರು ಸ್ವಲ್ಪ ಚಿಂತೆಗೆ ಒಳಗಾದರು. ಕೊನೆಗೆ ಪಾಲಿಗೆ ಬಂದಿದ್ದೇ ಪಂಚಾಮೃತ ಎಂದು ಇವರು ಒಪ್ಪಿಗೆ ಸೂಚಿಸಿದರು. ಎಲ್ಲಾ ಶುಭಕಾರ್ಯಗಳು ಸುಸೂತ್ರವಾಗಿ ನಡೆದ ಮೇಲೆ ಇವರಿಗೆ ತುಂಬಾ ಖುಷಿಯಾಗಿತ್ತು. ರಾಜಪ್ಪನ ಮನೆಯಲ್ಲಿ ಮೊದಲ ಬಾರಿಗೆ ನಡೆಯುವ ಆ ಕೆಲಸದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಏಕೆಂದರೆ 26 ವರ್ಷಗಳ ನಂತರ ತನ್ನ ಜ್ವಾಲೆ ಇಂದು ಆರಲಿದೆ ಎಂದು ತಿಳಿದು ಇವರು ಸಂತೋಷಪಟ್ಟಿದ್ದರು. ಅವನು ಕೂಡ 6 ವರ್ಷಗಳ ನಂತರ ಮತ್ತೊಮ್ಮೆ ಚಾನ್ಸ್ ಸಿಕ್ಕಿತ್ತು ಎಂದು ಸಂತೋಷವಾಗಿದ್ದ. ಒಳಗೆ ಬಂದ ಮೇಲೆ ಇಬ್ಬರೂ ತುಸು ಹೊತ್ತು ಮಾತನಾಡಲು ಕುಳಿತಾಗ ಅವನು ತನ್ನ ಹಿಂದಿನ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ತಿಳಿಸಿ ಬೇಜಾರಾದ. ಆಗ ಇವರೇ ಅವನಿಗೆ ಸಮಾಧಾನ ಮಾಡಿದರು. ಹೀಗೆ ಸಮಾಧಾನ ಮಾಡುವಾಗಲೇ ರಾಜಪ್ಪ ಮತ್ತು ಇವರಿಗೆ ಏನೋ ಒಂಥರ ಎನಿಸಿತು. ಇವನು ಶುರು ಮಾಡಬೇಕು ಎನ್ನುವಷ್ಟರಲ್ಲಿಯೇ ಕುಳಿತಲ್ಲಿಯೇ ತಲೆ ತಿರುಗಿ ಉದ್ದಿನ ಕಡ್ಡಿಯ ಮೇಲೆ ಬಿದ್ದ ಪರಿಣಾಮ ಅದು ಕಣ್ಣೊಳಗೆ ಹೋಗಿತ್ತು. ಅವನಿಗೆ ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಿದರು. ಆದರೆ ಈ ದುರ್ಘಟನೆ ನಡೆದು ಅವರಿಬ್ಬರ ಜೀವನ ಹಾಳಾಗಿ ಹೋಗಿತ್ತು. ಅವನು ಬದುಕುಳಿದಿದ್ದರೂ ಸಹಿತ ಅವನ ಕಣ್ಣು ಹೋಗಿತ್ತು. ಇದರಿಂದ ಇವರ ಮನಸ್ಸಿಗೆ ದೊಡ್ಡ ಆಘಾತವಾಗಿ ಮೊದಲ ದಿನವೇ ಹೀಗಾಯಿತಲ್ಲ, ತನ್ನ ಇಷ್ಟಾರ್ಥ ಈಡೇರುವುದೋ ಇಲ್ಲವೋ ಎಂದು ಚಿಂತೆ ಮಾಡತೊಡಗಿದರು. ಕೊನೆಗೆ ಆತನನ್ನು ಮನೆಗೆ ಕರೆದುಕೊಂಡು ಬಂದಾಗ ಇವರೇ ಇವನನ್ನು ಕಾಳಜಿ ಮಾಡಿದರು. ಮೊದಲೇ ಅನಾಥನಾಗಿದ್ದ ರಾಜಪ್ಪನಿಗೆ ಇವರೇ ಬಾಳಿನ ದೀಪವಾಗಿದ್ದರು. ಅಲ್ಲದೆ ಇತ್ತ ಇವರು ಕೂಡ ತನ್ನ ಹಣೆಬರಹವೇ ಸರಿಯಿಲ್ಲ ಎಂದು ಕೆಲವೊಮ್ಮೆ ಎನ್ನುತ್ತಿದ್ದರು. ಅಲ್ಲದೆ ಹೊಟ್ಟೆ ಹಸಿವನ್ನು ಹೇಗಾದರೂ ನೀಗಿಸಿಕೊಳ್ಳಬಹುದು, ಆದರೆ ಅವರಿಗೆ ಆ ಹಸಿವನ್ನು ನೀಗಿಸಿಕೊಳ್ಳಲು ಆಗಿದ್ದಿಲ್ಲ. ಏಕೆಂದರೆ ಮನೆಯಲ್ಲಿ ಇಷ್ಟೆಲ್ಲ ಇದ್ದಾಗಲೇ ಇದೆಲ್ಲ ಯಾಕೆ ಎಂದು ಸುಮ್ಮನಿದ್ದರು. ಆದರೆ ಮನೆಯಲ್ಲಿ ಮನಬಂದಂತೆ ದೇವರು ಕೊಟ್ಟ ಕೈಯಿಂದ ಮನಸ್ಸಿಗೆ ಬಂದಷ್ಟು ಹಸಿವು ಕೈ ಕೆಲಸ ಮಾಡಿ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದರು. ಇಷ್ಟಾದರೂ ಸುಮ್ಮನಾದರೂ ಒಮ್ಮೆಲೆ ವಾಂತಿಯಾದರೂ ಸಹಿತ ಬಿಡದೆ ಕೈ ಕೆಲಸ ಮಾಡುತ್ತಿದ್ದರು. ಕೊನೆಗೆ ಸುಸ್ತಾದ ಮೇಲೆಯೇ ಸ್ವಲ್ಪ ರೆಸ್ಟ್ ತಗೊಂಡು ಮನೆಯ ಕೆಲಸ ಮಾಡುತ್ತಿದ್ದರು. ಹೀಗೆ ಇದ್ದಾಗಲೇ ರಾಜಪ್ಪನ ಹತ್ತಿರದ ಸಂಬಂಧಿ ಪವನ್ ಇವರ ಮನೆಗೆ ಬಂದಿದ್ದ. ಇವರು ಪವನ್ ಜೊತೆಯಾಗಿ ರಾಜಪ್ಪನ ಕಾಳಜಿ ಮಾಡುತ್ತಿದ್ದರು.
ಪ್ರತಿನಿತ್ಯ ಅವನಿಗೆ ಮೈಮೇಲೆ ನೀರು ಸುರಿಯುವುದು, ಶುಚಿಗೊಳಿಸುವುದು, ತಿನ್ನಿಸುವುದು ಹೀಗೆ ಎಲ್ಲವನ್ನೂ ಮಾಡುತ್ತಿದ್ದರು. ಹೀಗೆ ಪ್ರತಿನಿತ್ಯವೂ ಅವನ ಆರೈಕೆ ಮಾಡುತ್ತಾ 6 ತಿಂಗಳು ಆಗಿತ್ತು. ಇತ್ತ ಇವರ ಮತ್ತು ಪವನ್ ನಡುವೆ ಗೆಳೆತನವೂ ಆಗಿತ್ತು. ಆದರೆ ಒಂದು ದಿನ ಪವನ್ಗೆ ಯಾಕೋ ಕೆಟ್ಟ ಆಲೋಚನೆ ಬಂದು, ನಾನೇಕೆ ಪ್ರಯತ್ನ ಪಡಬಾರದು, ಮನೆಯಲ್ಲಿ ಹೇಗಿದ್ದರೂ ಮೂವರು ಮಾತ್ರ ಇದ್ದೇವೆ ಎಂದು ಯೋಚಿಸಿದ. ಇವನಿಗೆ ಕಣ್ಣು ಕಾಣುವುದಿಲ್ಲ, ಕಲ್ಯಾಣವಾಗಿ 8 ತಿಂಗಳಾಗಿದೆ, ಏನೋ ಕಳೆದುಕೊಂಡಿದ್ದಾರೆ, ಅದು ಬೇಕು ಎಂದು ಮುಖದ ಲಕ್ಷಣ ಹೇಳುತ್ತಿದ್ದ ಎಂದು ಯೋಚಿಸಿದವನೇ ಒಂದು ನಿರ್ಧಾರ ಮಾಡಿದ್ದ. ಇತ್ತ ಇವರು ಕೂಡ ತನ್ನ ಮನದ ಜ್ವಾಲೆ ಆರಿಸಲು ಕೆಲವೊಮ್ಮೆ ಕೈಗೆ ಸಿಕ್ಕಿದ್ದ ವಸ್ತುವಿನಿಂದ ಪ್ರಯತ್ನ ಪಟ್ಟು ಸಮಾಧಾನ ಮಾಡುತ್ತಿದ್ದರು. ಹೀಗೆ ಒಂದು ದಿನ ಸಾಯಂಕಾಲ ಊಟ ಮಾಡಿ ರೆಸ್ಟ್ ಮಾಡುತ್ತಿದ್ದಾಗ ಅವನಿಗೆ ಸುಮಾರು 12 ಗಂಟೆಗೆ ಎಚ್ಚರವಾಗಿ ಕಣ್ಣು ತೆಗೆದು ನೋಡಿದಾಗ ಮಂದ ಬೆಳಕಿನಲ್ಲಿ ಅವರ ಅಲ್ಪ ಸ್ವಲ್ಪ ಸೌಂದರ್ಯ ಗೋಚರವಾಗುತ್ತಿತ್ತು. ಇದ್ದ ಮತ್ತೊಬ್ಬ ಎದ್ದು ಕೂತಾಗ ಪವನ್ಗೆ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಅವನ ಮನದಲ್ಲಿ ಉತ್ತರವಿಲ್ಲದ ಹಲವಾರು ಪ್ರಶ್ನೆಗಳು ಇದ್ದವು. ಏನಾದರೂ ಹೆಚ್ಚು ಕಡಿಮೆಯಾದರೆ ಏನಾಗುತ್ತೆ, ಜಗಳ, ಮನೆಯಿಂದ ಹೊರಗೆ ಹಾಕುತ್ತಾರೆ ಎಂಬೆಲ್ಲ ವಿಚಾರ ಬಂದವು. ಕೊನೆಗೆ ಆತ ಏನು ಮಾಡೋದು ಎಂದು ಯೋಚಿಸಿ ಕೊನೆಗೆ ಆಗಿದ್ದು ಆಗಲೇ ಇವತ್ತೇ ಇದನ್ನು ಪ್ರಯತ್ನ ಮಾಡೋಣ ಎಂದು ನಿಧಾನವಾಗಿ ಶುರು ಮಾಡುವ ಹೊತ್ತಿಗೆ ಸಂಗೀತಗೆ ಭಯ ಆಗೋಕೆ ಶುರುವಾಯಿತು. ಏನು ಬೇಡ ಎಂದು ಸುಮ್ಮನೆ ಬಿದ್ದುಕೊಂಡರು. ಆದರೆ ಮನೆಯಲ್ಲಿ ಶಾಂತವಾದ ವಾತಾವರಣವಿತ್ತು. ಕೊನೆಗೆ ಇವತ್ತು ಏನಾದರೂ ಮಾಡಿ ಅದನ್ನು ಪಡೆದು ತೀರಬೇಕು ಎಂದು ಕೈ ಹಾಕಿದ. ಅಷ್ಟೊತ್ತಿಗೆ ಸಂಗೀತ ಅವರು ಹೀಗೆ ಭಯಪಟ್ಟರೆ ಹೇಗೆ ಎಂದರು. ಆಗ ಅವರು ಪಿಸು ಧ್ವನಿಯಲ್ಲಿ, ನನಗೆ ಎಲ್ಲವೂ ಚೆನ್ನಾಗಿ ಗೊತ್ತು, ಆದರೆ ನಿನಗೆ ಭಯ ಜಾಸ್ತಿ. ಅಡುಗೆ ಮಾಡುವಾಗ, ಹೊಲದಲ್ಲಿ ಕಸು ತೆಗೆಯುವಾಗ, ಮನೆಯಲ್ಲಿ ಕಸು ಗುಡಿಸುವಾಗ ನೀನು ಏನು ಮಾಡುತ್ತಿದ್ದೆ ಎಲ್ಲವೂ ನನಗೆ ಗೊತ್ತಿದೆ. ಆದರೆ ಇವಾಗ ನೀನೇ ಈ ಕೆಲಸಕ್ಕೆ ಮುಂದೆ ಬಂದಿದ್ದೀಯಾ, ಬಾ ಎಂದು ಅವತ್ತು ಅಲ್ಲಿಯೇ ಏಕಾಂತದಲ್ಲಿ ಆ ಕೆಲಸವನ್ನು ಮಾಡಿದರು. ಹೀಗೆ ಕೆಲ ದಿನಗಳ ಮಟ್ಟಿಗೆ ಎಲ್ಲವೂ ನಡೆದಿತ್ತು. ಒಂದು ದಿನ ಮನೆಯಲ್ಲಿ ಈ ವಿಷಯ ಎದುರು ಮನೆ ಸೋಮಯ್ಯನಿಗೆ ಹೇಗೋ ಗೊತ್ತಾಗಿ ಬಿಟ್ಟಿತು. ಆಮೇಲೆ ಆಗಿದ್ದು ಮಾತ್ರ ದುರಂತ. ಇವರು ಇಬ್ಬರೂ ಅವಮಾನ ತಡೆಯದೆ ಪ್ರಾಣ ಬಿಟ್ಟರು. ನೋಡಿದ್ರಲ್ಲ ಗೆಳೆಯರೇ, ಏನೋ ಮಾಡಲು ಹೋಗಿ ಹೇಗೆ ಜೀವನವನ್ನು ಹಾಳು ಮಾಡಿಕೊಂಡರು ಎಂದು. ಹಾಗಾಗಿ ಯಾರೂ ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಅಲ್ಲದೆ ಈ ಕಾಲ್ಪನಿಕ ಕತೆ, ಘಟನೆಗಳು ಕೂಡ ಕೆಟ್ಟ ಅಂತ್ಯವನ್ನು ಹೊಂದಿವೆ. ಹಾಗಾಗಿ ನಾವು ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಜೀವನ ನಡೆಸುವುದರ ಜೊತೆಗೆ ಸಮಾಜದ ರೀತಿ ನೀತಿ, ಕಾನೂನಿಗೆ ಒಳಪಟ್ಟು ಜೀವನ ನಡೆಸಬೇಕು. ನಮ್ಮ ದೇಶದ ರೀತಿ ನೀತಿ, ಕಾನೂನಿಗೆ ಬೆಲೆ ಕೊಟ್ಟು ಜೀವನ ನಡೆಸಬೇಕು. ಇಂತಹ ಕಾಲ್ಪನಿಕ ಘಟನೆ, ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಅಲ್ಲದೆ ಯಾವ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ನಾವು ಉತ್ತಮ ಸನ್ನಡೆಯ ಜೀವನ ನಡೆಸಬೇಕು.
ನಾವು ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ಜೊತೆಗೆ ನಮ್ಮ ಬದುಕನ್ನು ಹಸನಾಗಿಸುವಂತಹ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಯಾರೂ ಕೂಡ ಈ ಮೇಲಿನ ಕತೆಯಂತೆ ನಿರ್ಧಾರ ಮಾಡಬಾರದು. ಕತೆಯಲ್ಲಿ ತಪ್ಪು ಮಾಡಿದ್ದಕ್ಕೆ ಕೊನೆಗೆ ಏನಾಯಿತು ಎಂಬುದನ್ನು ಕೂಡ ನೋಡಿದ್ದೇವೆ. ಹಾಗಾಗಿ ತಪ್ಪುಗಳನ್ನು ಮಾಡಬಾರದು. ಎಲ್ಲರೂ ಅಷ್ಟೇ, ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.